ಹಾಯ್, ಎಲ್ರಿಗೂ ನಮಸ್ಕಾರ. ಇಂದು ಬಹಳ ಖುಷಿಯ ದಿನ, ಯಾಕಂದ್ರೆ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಹಾಗೂ ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಇವ ಇಂದು.
ಎಲ್ಲರಿಗೂ ಕಲ್ಯಾಣ ಕರ್ನಾಟಕ ದಿನದ ಶುಭಾಶಯಗಳು ಹಾಗೂ ಶ್ರೀ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭ.
ಆದ ಕಾರಣ
ದೇಶದ ಅಪ್ಪಟ ವಿಶ್ವಕಂಡ ಅತ್ಯಂತ ಶ್ರೇಷ್ಠ ನಾಯಕ ಯಾರು ಅಂದ್ರೆ ಅದು ನರೇಂದ್ರ ದಾಮೋದರ ಮೋದಿ ಅಂತ ಹೇಳಕ್ಕೆ ನಮ್ಗ ಹಳ್ಳಿಯ ಜನಗಳಿಗಾಗಲಿ, ಒಂದು ನಮ್ಮ ದೇಶದ ಒಂದು ಅಭಿವೃದ್ಧಿಗಾಗಲಿ, ಒಂದು ನಮ್ಮ ದೇಶದ ಒಂದು ಹೆಮ್ಮೆಯ ಸುಪುತ್ರ. ಇವತ್ತು ಅವರ ಹುಟ್ಟುಹಬ್ಬವನ್ನು ಹುಣಸಾಳ ಗ್ರಾಮದ ಶರಣಬಸವೇಶ್ವರ ಜಾಗೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಯುವ ಶರಣಬಸವೇಶ್ವರ ಎಲ್ಲಾ ಯುವಕ ಮಂಡಳದವರು, ಗೂಳಿ ಬಸವೇಶ್ವರ ಯುವಕ ಮಂಡಳದವರು, ಪತ್ರಿ ಬಸವೇಶ್ವರ ಯುವಕ ಮಂಡಳದವರು, ಅಲ್ಲಿಂದ ನಮ್ಮ ಕೆಂಚನ ಬಂಧುಗಳು ಎಲ್ಲರೂ ಸೇರಿ ಈ ಒಂದು ನರೇಂದ್ರ ಮೋದಿ ಅವರ ಎಪ್ಪತ್ತೈದು ವರ್ಷದ ಈ ಸಂಭ್ರಮ ಆಚರಣೆಯಲ್ಲಿ ನಾವು ನೀವುಗಳೆಲ್ಲ ಅವರು ಇನ್ನಷ್ಟು ಆಯುಷ್ಯ ಹೆಚ್ಚಾಗಲಿ, ನಮ್ಮ ದೇಶಕ್ಕಾಗಲಿ ದುಡಿಲಿ ಅಂತ ಹೇಳುತ್ತಾ ನಮ್ಮ ಹುಣಸಾಳ ಗ್ರಾಮದ ಎಲ್ಲ ಬಿಜೆಪಿ ಮುಖಂಡರ ಪರವಾಗಿ ಅಯ್ಯನಗೌಡರಾಗ್ಲಿ, ಅಮರೇಶ್ ಶಾಲಿಯಾಳಾಗ್ಲಿ, ಚೆನ್ನಪ್ಪ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಲಿ, ದೇವಪ್ಪ ಭಜಂತ್ರಿ ಅವರು, ಎಲ್ಲ ನಮ್ಮ ಯುವ ತರುಣ ಮಿತ್ರರು, ಯುವ ಮಿತ್ರರು ಒಡಗೂಡಿ ಅವರ ಒಂದು ಎಪ್ಪತ್ತೈದು ವರ್ಷದ ಏನು ಈ ಹುಟ್ಟು ಹಬ್ಬವನ್ನು ನಾವು ಅತ್ಯಂತ ಸಂಭ್ರಮಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಆ ಒಂದು ವಿಜೃಂಭಣೆಗೆ ತಮ್ಮೆಲ್ಲರ ಸಹಕಾರ ಸಹಮತ ಇರಲಿ ಎಂದು ನಾನು ಕೇಳಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
मैं लड़ाई लड़ रहा हूं आपके लिए। भाइयों बहनों, ज्यादा से ज्यादा ये मेरा क्या कर लेंगे भाई?
ಮೋದಿಜಿ ಅವರಿಗೆ ಎಪ್ಪತ್ತೈದನೇ ಹುಟ್ಟು ಹಬ್ಬದ ಶುಭಾಶಯಗಳು ಹಾಗೂ ದೇಶದಲ್ಲಿ.
ನಮ್ಮೂರಿನ ಯುವಕರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಅಣ್ಣ, ಏನಾದ್ರು ಹೇಳ್ತೇಣ? ಹೇಳಣ್ಣ.
ನರೇಂದ್ರ ಮೋದಿ ಅವರು ಇವತ್ತು ಎಪ್ಪತ್ತೈದು ವರ್ಷದ ಹುಟ್ಟುಹಬ್ಬದನ್ನ ಅವ್ರಿಗೆ ಶುಭಾಶಯ ಹೇಳ್ತಾ, ಇವತ್ತು ಹುಣಸಿಹಾಳ ಗ್ರಾಮದ ಎಲ್ಲಾ ಯುವ ಮಿತ್ರರು.
ನರೇಂದ್ರ ಮೋದಿ ಅವರು ಅವರು ಮಾಡಿದಂತ ಸಾಧನೆ ಅಷ್ಟಿಷ್ಟಲ್ಲ. ಅವರು ಮಾಡಿದಂತ ಕಾರ್ಯವೈಖರಿ ವರ್ಣಿಸಲು ವರ್ಣಿಸಲು ಸಾಧ್ಯವಿಲ್ಲ. ಈ ಒಂದು ಎಪ್ಪತ್ತೈದರ ವಸಂತದಲ್ಲಿ ಇನ್ನಷ್ಟು ಅವರಿಗೆ ಆಯುಷ್ಯ ಹೆಚ್ಚಾಗ್ಲಿ. ತಮ್ಮ ಸ್ವತಃ ತಮ್ಮ ತಾಯಿ ಅಸ್ತಂಗತಳಾದ ಅಸ್ತಂಗತಳಾದಾಗ ನರೇಂದ್ರ ಮೋದಿ ಅವರು ಏನು ಒಂದು ಅಧಿಕಾರ ಸಿಕ್ಕ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿದಂತ ಸಮಯದಿಂದ ಹಿಡಿದು ಪ್ರಧಾನಮಂತ್ರಿ ಹುದ್ದೆವರೆಗೆ ಏರಿದ ಏರಿದ ಕ್ಷಣದಲ್ಲಿ ಒಂದೇ ಒಂದು ದಿವಸ ಅವರು ಸರ್ಕಾರಿ ರಜೆ ಕೂಡ ತಗೊಂಡಿಲ್ಲ.
ತಮ್ಮ ತಾಯಿ ಏನೋ ಒಂದು ಅಸ್ತಂಗತ ಆದ ದಿವಸ ಅವರನ್ನು ಎರಡೇ ಕೇವಲ ಎರಡು ತಾಸಿನಲ್ಲಿ ಮಣ್ಣು ಮಾಡಿ ಪಶ್ಚಿಮ ಬಂಗಾಳದಲ್ಲಿ ಹೋಗಿ ಒಂದು ಅಡಿಗಲ್ ಸಮಾರಂಭದಲ್ಲಿ ಭಾಗಿಯಾದರು. ಇದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಅಂತ ಹೇಳಿಸಿಕೊಳ್ಳಕ್ಕೆ ಜಾತಿ ಮೀರಿ ಬೆಳೆದಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ನಮ್ಮ ದೇಶದ ನರೇಂದ್ರ ಮೋದಿ ಅವರು. ಅವರು ಆ ಜಾತಿ ಈ ಜಾತಿ ಅಂತ ಎಲ್ಲ ಜಾತಿ ಧರ್ಮವನ್ನು ಕಟ್ಟತಕ್ಕಂಥ ಈ ಒಂದು ಸನ್ನಿವೇಶದಲ್ಲಿ ಯಾವುದೇ ಜಾತಿ ನನ್ನನ್ನು ಕಟ್ಟಬೇಡ್ರಿ, ಯಾವುದೇ ಜಾತಿಗೆ ನನ್ನನ್ನು ಎಳೆಬೇಡ್ರಿ, ನಾನೊಬ್ಬ ಅಪ್ಪಟ ದೇಶಭಕ್ತ, ಅಪ್ಪಟ ನಾನು ಬಡವರ ಜಾತಿ ಮನುಷ್ಯ ಅಂತ ಹೇಳಿದಂತ ವ್ಯಕ್ತಿ ಯಾರಾದ್ರೂ ರಾಜಕೀಯ ಒಳಗಿದ್ನಿ ಅಂದ್ರ ಅದು ನರೇಂದ್ರ ಮೋದಿ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಪಡ್ತೇವೆ ಬಂಧುಗಳೇ. ಬಂಧುಗಳೇ, ಇವತ್ತು ನಾವು ಯಾಕೆ ಲೈವ್ನಾಗ ಬರ್ತೀವಿ ಅಂತಂದ್ರ ನರೇಂದ್ರ ಮೋದಿ ಬಗ್ಗೆ ಎಷ್ಟಾದ್ರೂ ಎಷ್ಟೇ ವರ್ಣನೆ ಮಾಡಿದ್ರು ಕಮ್ಮಿನ. ಅಂತ ಒಂದು ಅಪ್ಪಟ ದೇಶಭಕ್ತ, ನಾವೆಲ್ಲರೂ ಸಹಕಾರ ಕೊಡ್ಬೇಕು. ಇನ್ನು ಅವ್ರಿಗೆ ಆಯುಷ್ಯ ಆರೋಗ್ಯ ಹೆಚ್ಚಿನ ಒಂದು ನಮ್ಮ ದೇಶವನ್ನು ಉನ್ನತ ಮಟ್ಟಕ್ಕೆ ಒಯ್ಲಿ, ಉನ್ನತ ಒಂದು ಅಧಿಕಾರವನ್ನು ಅಲಂಕರಿಸ್ತಕ್ಕಂಥ ಈ ನಮ್ಮ ನರೇಂದ್ರ ಮೋದಿ ಅವರು ಸಾಲ್ ಒಳ್ಳೆ ಒಂದು ವಜ್ರನಾಳಿನ ಸಾಲಿನಲ್ಲಿ ಬರಲಿ ಅಂತ ಹೇಳುತ್ತಾ ಈ ನಮ್ಮ ದೇಶವನ್ನು ಎಷ್ಟು ಹಿನ್ನಡೆಗಿತ್ತು ಅಷ್ಟು ಒಂದು ಮುನ್ನಡೆಗೆ ತಂದಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ನೋಡ್ರಿ, ಅವರ ಒಂದು ಕಾರ್ಯ ಸಾಧನೆ ಬಗ್ಗೆ ಹೇಳ್ತೀನಿ. ಲೋಕಸಭೆಯನ್ನು ಹೊಸದಾಗಿ ಕಟ್ಟಿದ್ರು. ಆ ಲೋಕಸಭೆ ಹಳೆದಾಗಿರ್ತಕ್ಕಂಥ ಲೋಕಸಭೆಯನ್ನ ಸರ್ಕಾರಿ ಬಂಗ್ಲೆಯನ್ನಾಗಿ ಮಾಡಿದ್ರು. ಸರ್ಕಾರಿ ಬಂಗ್ಲೆಗೆ ದೊಡ್ಡ ಉದ್ಯಮಿಗಳು ಹನ್ನೆರಡು ನೂರು ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಬಾಡಿಗೆ ಕೊಡ್ತಿದ್ರಂತ. ಅಂತ ಒಂದು ಯಾಕೆ ನಾವು ಈ ಬಾಡಿಗೆ ಕೊಡ್ಬೇಕಂತ ಹೇಳಿ ಹೊಸದ ಒಂಬೈನೂರು ಕೋಟಿ ಒಳಗೆ ಹೊಸ ಲೋಕಸಭೆಯನ್ನು ಕಟ್ಟಿ ಅದನ್ನು ಉದ್ಘಾಟನೆ ಮಾಡಿ ಆ ಸರ್ಕಾರಿ ಬಾಂಗ್ಲೆ ಬಂಗ್ಲೆ ಇರ್ತಕ್ಕಂಥದ್ದನ್ನು ಹಳೆ ಲೋಕಸಭೆಗೆ ವರ್ಗಾವಣೆ ಮಾಡಿ ಒಳ್ಳೆ ದೇಶಕ್ಕೆ ಒಂದು ಉಳಿತಾಯ ಮಾಡ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅಂತ ಹೇಳಿ ಹೆಮ್ಮೆ ಪಡ್ತೇವೆ ಬಂಧುಗಳೇ. ಬಂಧುಗಳೇ, ಅವರ ಬಗ್ಗೆ ಎಷ್ಟು ವರ್ಣನೆ ಮಾಡಿದ್ರು ಕಮ್ಮಿನ. ಅವರು ದೇಶಕ್ಕಾಗಿ ಎಲ್ಲ ಸಮಾಜ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಇವತ್ತು ಅವರು ತಮ್ಮ ಕರುಳು ಬಳ್ಳಿ ಅಂತ ಬಂದವರನ್ನ ತಮ್ಮ ಕುಟುಂಬದ ಸಹ ಸಹ ಇದ್ರೊಳಗೆ ನಾನು ಹೇಳ್ತೀನಿ, ಅಣ್ತಮ್ಮಂದಿಲ್ಲ, ಅಣ್ಣನ ಮಕ್ಕಳಂದಿಲ್ಲ, ಬಂಧು ಅಂದಿಲ್ಲ, ಬಳಗಂದಿಲ್ಲ, ದೇಶನೇ ನನ್ನ ಭಕ್ತರು, ದೇಶದ ಬಡ ಜೀವಿಗಳೇ ನನ್ನ ಬಂಧು ಬಳಗ. ಇಡೀ ನನಗೆ ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯ ನಾನು ಒಬ್ಬ ನನ್ನ ಕುಟುಂಬ ಅಂತ ಹೇಳಿದ್ರು. ಅಂತ ಒಂದು ಹೆಮ್ಮೆಯ ಪ್ರಧಾನಿ ನಮಗೆ ಸಿಕ್ಕಿರೋದು ಅಪರೂಪ. ಇಂಥ ಒಂದು ನಾಡಿನೊಳಗ, ಇಂಥ ಒಂದು ಬಡ ಕುಟುಂಬದೊಳಗ ಜನಿಸಿರ್ತಕ್ಕಂಥ ಮೋದಿ ಅವರಿಗೆ ಆಯುಷ್ಯ ಹೆಚ್ಚಾಗ್ಲಿ, ಇನ್ನಷ್ಟು ಅವರಿಗೆ ಹೆಚ್ಚಿನ ಒಂದು ಅಧಿಕಾರ ಸಿಗಲಿ, ಮತ್ತೆ ಮುಂದೆ ಬರುವಂತ ಕಾಲಘಟ್ಟದಲ್ಲಿ ನಮ್ಮ ದೇಶವನ್ನು ಒಂದೇ ಒಂದು ನಂಬರ್ ಸ್ಥಾನಕ್ಕೆ ತರಲಿ ಅಂತ ಹಾರೈಸುತ್ತಾ ಈ ಒಂದು ಎಪ್ಪತ್ತೈದರ ವಸಂತದಲ್ಲಿ ನಾವು ಕೂಡ ನಾವುಗಳು ಕೂಡ ನಾಲ್ಕು ಮಾತು ಮಾತಾಡಿದ್ದಕ್ಕೆ ಈ ಶರಣಬಸವೇಶ್ವರ ಯುವಕ ಸಂಘದವರಾಗ್ಲಿ, ಎಲ್ಲ ನಮ್ಮ ಊರಿನ ಯುವ ಮಿತ್ರರಿಗೆ ಒಂದು ವಂದಿಸುತ್ತಾ ಅವರಿಗೆ ಆಯುಷ್ಯ ಆರೋಗ್ಯ ಶರಣಬಸವೇಶ್ವರ ಹೆಚ್ಚಿನ ಸಿರಿ ಸಂಪತ್ತು ಕೊಡ್ಲಿ. ಅವರು ಸಿರಿ ಸಂಪತ್ತು ಬಯಸಿಲ್ಲ, ಆದ್ರೂ ನಾವು ಅಂತೀವಿ ಎಲ್ಲ ಒಂದು ದೇಶದ ಪ್ರೇಮಿಗಳು ಅವ್ರು ಏನ ದೇಶ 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 ಅನ್ಕಂತನ ನಮೋ ನಮೋ ಅನ್ಕಂತ ನಾವು ದೇಶ ದೇಶ ಅನ್ಕಂತ ಅವರು ಇನ್ನಷ್ಟು ಉಜ್ವಲವಾಗಿ ಬೆಳೀಲಿ, ಅವರಿಗೆ ಅಧಿಕಾರ ಇನ್ನೂ ಸಿಗಲಿ, ಅವರು ನಮ್ಮ ದೇಶದ ರಾಷ್ಟ್ರಪತಿ ಆಗುವಂತ ನಾನು ಆರಿಸುತ್ತಾ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಜೈ ಭಾರತ ಮಾತೆ.